ಹಾವುಗಳನ್ನು ಹಿಡಿಯುವ ಇನ್ನೊಂದು ಸುಲಭ ವಿಧಾನ, ತೆಂಗಿನ ಗರಿಯನ್ನೊಂದು ತೆಗೆದುಕೊಂಡಿದ್ದೇವೆ. ತೆಂಗಿನ ಗರಿಯನ್ನು ತೆಗೆದುಕೊಂಡಿದ್ದೇವೆ. ನಿಮ್ಮ ಮನೆಯಲ್ಲಿ ಪೊರಕೆ ಇದ್ದೇ ಇರುತ್ತೆ, ಅದರದ್ದು ಒಂದು ಕಡ್ಡಿ ಸಾಕು. ಯಾವುದೇ ಹಾವುಗಳನ್ನು, ಸಣ್ಣ ಹಾವುಗಳನ್ನು ಹಿಡಿಲಿಕ್ಕೆ ಪೊರಕೆ ಒಂದು ಕಡ್ಡಿ ಸಾಕಾಗತ್ತೆ.
ಆಗಿರೋದು ಮತ್ತೆ.
ಇದ್ದೇವೆ. ಇಷ್ಟೇ. ಇದೀಗ ನೋಡಿ, ಅದರ ಮುಂಭಾಗದಲ್ಲಿ ಹಿಡಿದ್ರೆ ಅದರ ಭಾರಕ್ಕೆ ಇದು ಹೀಗೆ ಗಟ್ಟಿಯಾಗಿ ಬಿಡತ್ತೆ. ಗಟ್ಟಿಯಾಗಲಿಕ್ಕೆ ಉರುಳು ಯಾವುದೇ ಹಗ್ಗದಿಂದಲೂ ಮಾಡಬಹುದು. ಆದರೆ ಅದನ್ನು ಮತ್ತೆ ಪುನಃ ಬಿಡಿಸ್ಕೊಳ್ಬೇಕು ಅಂತಿದ್ರೆ ಆವಾಗ ಬೇರೆ ಯಾವ ಬಳ್ಳಿಯಿಂದ ಮಾಡಿದ್ರೆ ಸಾಧ್ಯ ಆಗುವುದಿಲ್ಲ. ಆದರೆ ಈ ಕಡ್ಡಿ ಮುಂಭಾಗ ತಳ್ಳಗೆ ಇರೋದರಿಂದಾಗಿ ಅದನ್ನು ಪುನಃ ನಾವು ನೆಲದಲ್ಲಿ ಇಟ್ಟ ಕ್ಷಣ ಅದು ಬಿಟ್ಟುಕೊಳ್ಳುತ್ತೆ. ಗಮನಿಸಿ, ಗಮನಿಸಿ. ಇದನ್ನೀಗ ನೀವು ಒಂದು ಬಕೆಟಿಗೋ ನೋಡಿ, ಹೀಗೆ ಒಂದು ಚೀಲಕ್ಕೋ ಹಾಕೊಂಡ್ರೆ ಕೆಲಸ ಮುಗಿದೋಯ್ತು, ಸುಲಭ ಆಗೋಯ್ತು. ಈಗ ನೋಡಿ, ಇನ್ನೊಂದು ನೋಡಿ, ನಾನು ಕೆಳಗಿಡ್ತೇನೆ, ಆವಾಗ ಅದು
ಯೋ, ಓ, ಏನೋ ಕಚ್ತಿದೆ.
ಇದು ಮನೆಯಲ್ಲಿ ಯಾವುದೇ ಹಾವುಗಳು ಬಂದಾಗ ಹಿಡಿಲಿಕ್ಕೆ ಸುಲಭವಾದ ವಿಧಾನ, ಬಹಳ ಸುಲಭವಾದ ವಿಧಾನ. ಯಾವ ಭಯಕ್ಕೂ ಅವಕಾಶ ಇಲ್ಲ. ಕೇವಲ ಒಂದು ಕಡ್ಡಿಯಿಂದ, ಪೊರಕೆ ಕಡ್ಡಿಯಿಂದ ಇದನ್ನು ಹಿಡಿಬಹುದು.
ಅದಿರ್ಸ.